ಇರು ಪಾರ್ವತಿ, ನಾಷ್ಟ ಮಾಡ್ಕೊ ಹೋಗುವೆ. ಇಲ್ಲ ಕನಕ್ಕೆ, ಬೇಡ ಬಿಡಿ. ಅಯ್ಯೋವ, ಹಂಗೆ ಹೋದ್ರೆ ಬೇಜಾರಾಯ್ಕಿವ. ಇರು, ನಾಷ್ಟ ಮಾಡ್ಕೊಂಡು ಹೋಗುವೆ 9 ಗಂಟೆ ಬಸ್ಗೆ. ಅಷ್ಟೊತ್ತಿಗೆ ಯಾಕೆ ಹೋದಿ? ಏ, ಇಲ್ಲ ಅದಕ್ಕೆ ಹೋಯ್ತೀನಿ, ನಿಮ್ಮ ಜೊತೆ ಮಾತಾಡ್ಬೇಕು. ಒಂಚೂರು ಬನ್ನಿ, ಬಸ್ ಸ್ಟ್ಯಾಂಡ್ ಗಂಟೆ ಬನ್ನಿ. ಬರ್ತೀನಿ ಅವ್ವ, ಇಷ್ಟೊತ್ತಿಗೆ ಒಂಟ್ಕ ನಿಂತಿದ್ಯಲ್ಲ, ಇರು ಕಾಪಿನಾರು ಕಾಯಿಸ್ಕೊಟ್ಟನು. ಬೇಡ ಬೇಡ, ಏನು ಬೇಡ. ಇಲ್ಲ, ನಿನ್ನ ಸೊಸೆ ಮಗ ಇನ್ನೂ ಎದ್ದಿಲ್ವಾ? ಎದ್ದಿಲ್ವೇನೋ. ಸರಿ ಬನ್ನಿ. ಅಪ್ಪ ಬರ್ತೀನಿ. ವೀರತೆ ಹೋಗುವೆ, ಇಷ್ಟೊತ್ತಿಗೆ ಒಂಟ್ಕ ನಿಂತಿದ್ಯಲ್ಲ, ಇರು ನಾಷ್ಟ ಗಿಷ್ಟ ಮಾಡ್ಕೊ ಹೋಗುವೆ. ರಾತ್ರಿನೂ ಊಟನೇ ಮಾಡ್ಲಿಲ್ಲ. ಅಯ್ಯೋ ಅಪ್ಪ, ಒಂಥರ ಆಗ್ಬಿಟ್ಟಿತ್ತು, ಊರಲ್ಲೇ ಊಟ ಮಾಡ್ಕೊ ಬಂದಿದ್ದಲ್ಲ, ಅದಕ್ಕೆ ಉಣ್ಣಿಲ್ಲ. ಇರು ಆಯ್ತು, ಈಗಾರು ಊಟ ಮಾಡ್ಕೊ ಹೋಗುವೆ. ಕಾಪಿನೂ ಕುಡಿದಂಗೆ ಹೋಯ್ತಿದ್ಯಲ್ಲ. ಏ ಬೇಡ ಕಣಪ್ಪ, ಬರ್ತೀನಿ ಬಿಡು, ಹೇಳ್ಬಿಡು ನೀನ್ ಹೆಂಡ್ತಿಗೆ. ಹ್ಞೂ ಸರಿ ಸರಿ ಆಯ್ತು, ಹೋಗಿದ್ ಬಂದಿರಾ? ಹಾ ಬರ್ತೀನಿ. ಅದಕ್ಕೆ ಬನ್ನಿ. ಸರಿಯಪ್ಪ, ಕಳಿಸ್ಬಿಟ್ಟು ಬರ್ತೀನಿ. ಹಾ ಸರಿ ಆಯ್ತು. ಹಬ್ಬ ಸದ್ಯ ಹೆಂಗೋ ಅತ್ತೆ ಹೋದ್ರು, ಇಲ್ಲಾಂದ್ರೆ ನನ್ನ ಬೇಬಿ ಕೋಪ ಮಾಡ್ಕೊಂಡ್ಬಿಡೋಳು, ಅವ್ರು ಇನ್ನೂ ಹೋಗಿಲ್ವಾ ಅಂತ. ಅವಳು ಎದ್ದೇಳಷ್ಟಲ್ಲಿ ಅತ್ತೆ ಹೋದ್ರು ಸದ್ಯ. ಬೇಬಿ ಎದ್ದೇಳು, ಕಾಫಿ ತರ್ತೀನಿ. ಏ ಬೇಬಿ, ಆ ಹೆಂಗ್ಸು ಹೋದ್ರಾ? ಹಾ ಬೇಬಿ ಹೋದ್ರು. ಬಾ, ಬಿಸಿ ಬಿಸಿ ಕಾಫಿ ಮಾಡ್ಕೊಂಡ್ ತರ್ತೀನಿ. ಹಾ ಬೇಗ ತಗೊಂಬಾ. ಸದ್ಯ ಆ ಹೆಂಗ್ಸು ಹೋಗಿದಾಳಲ್ಲ. ಬೇಬಿ, ಎಷ್ಟೊತ್ತು ಕಾಫಿ ತರೋದು? ಬೇಗ ತಗೊಂಬಾ. ಹಾ ಹಾ ತಂದೆ. ತಗೋ ಬೇಬಿ, ಬಿಸಿ ಬಿಸಿ ಸ್ಟ್ರಾಂಗ್ ಕಾಫಿ. ಮಗುಗೆ ಹಾಲು ಕಾಯಿಸಿಟ್ಟಿದ್ಯಾ? ಹಾ ಕಾಯಿಸಿಟ್ಟಿದ್ದೀನಿ. ಸರಿ, ಎದ್ದ ತಕ್ಷಣ ಹಾರ್ಲಿಕ್ಸ್ ಹಾಕಿ ಕೊಟ್ಬಿಡು ಬೇಬಿ. ಹಾ ಬೇಬಿ ಓಕೆ. ಆ ಹೆಂಗ್ಸು ಅದೇ ನಿಮ್ಮ ಅತ್ತೆ ಯಾವಾಗ ಹೋದ್ರು? ಈಗೊಂದು ಸ್ವಲ್ಪ ಹೊತ್ತಲ್ಲಿ ಹೋದ್ರು. ಒಳ್ಳೆ ಕೆಲಸ ಬಿಡು. ನೋಡು, ಇನ್ನೊಂದ್ಸಲ ನಿಮ್ಮ ಅಮ್ಮಂಗೆ ಹೇಳು, ಯಾರನ್ನೂ ಕರ್ಕೊ ಬರ್ಬಾರ್ದು ಮನೆಗೆ ಅಂತ, ಸರಿನಾ? ಹಾ ಓಕೆ ಬೇಬಿ, ಆಯ್ತು ಹೇಳ್ತೀನಿ. ತಿಂಡಿಗೆ ಏನು ಮಾಡಲಿ? ನನಗೆ ಎಲ್ಲ ಥರದ ವೆಜಿಟೇಬಲ್ಸ್ ಹಾಕಿ ವೆಜಿಟೇಬಲ್ ಪಲಾವ್ ಮಾಡಿಕೊಡು, ಓಕೆ? ಹಾ ಬೇಬಿ ಓಕೆ. ಬೇಗ ತಿಂಡಿ ಮಾಡಿ ಇಟ್ಬಿಟ್ಟು ರೆಡಿ ಆಗು, ನಾನು ಆಫೀಸಿಗೆ ರೆಡಿ ಆಗ್ತೀನಿ. ಹಾಗೂ ನಮ್ಮನ ಮನೇಲಿ ಬಿಟ್ಟು ಹೋಗೋಣ, ಓಕೆ? ಹಾ ಓಕೆ ಓಕೆ. ಆಮೇಲೆ ನಾಳೆ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಮೂವಿಗೆ ಹೋಗ್ತಾ ಇದ್ದೀವಿ. ಬೇಬಿ ನಾನು ಬರಲಾ? ನೀನು ಯಾಕೆ? ನೀನು ನಾನು ಇಬ್ರು ಸಪ್ರೇಟಾಗಿ ಹೋಗೋಣ. ಇವಾಗ ನಾನು ಹುಡುಗಿಯರ ಜೊತೆ ಹೋಗ್ತಾ ಇದ್ದೀನಿ, ನೀನೇನಕ್ಕೆ ಮಧ್ಯದಲ್ಲಿ? ಬೇಡ. ನಿನ್ನ ಫ್ರೆಂಡ್ಸ್ ಎಲ್ಲ ಯಾಕೆ? ನಾವಿಬ್ರೇ ಹೋಗ್ಬೋದಿತ್ತಲ್ಲ. ಯಾಕೆ ಫ್ರೆಂಡ್ಸ್ ಜೊತೆ ಹೋಗ್ಬಾರ್ದಾ? ಹಂಗಲ್ಲ, ನಾಳೆ ನನಗೂ ಹಾಲಿಡೇ ಇತ್ತಲ್ವಾ, ಅದಕ್ಕೆ. ಸೊ what, next time ಹೋದ್ರಾಯ್ತು ಬಿಡು. ನಾಳೆ ನನ್ನ ಫ್ರೆಂಡ್ಸ್ ಜೊತೆ ಹೋಗ್ತೀನಿ ಅಷ್ಟೇ. ಮನೇಲಿ ಇದ್ಗೋ ಮಗು ನೋಡ್ಕೋ ಚೆನ್ನಾಗಿ. ನಾನು ಬರೋದು ಸಂಜೆ ಆಗ್ಬೋದೇನೋ. ಹ್ಞೂ ಸರಿ ಆಯಿತು ಬೇಬಿ. ಹಾಂ ಹೋಗು ಹೋಗು, ಬೇಗ ತಿಂಡಿ ರೆಡಿ ಮಾಡಿ ಇಟ್ಬಿಡು, ನಾನು ಸ್ನಾನಕ್ಕೆ ಹೋಗಿ ಬರ್ತೀನಿ. ಹಾಂ ಓಕೆ ಬೇಬಿ. ಅಯ್ಯೋ ಅದಕ್ಕೆ ಈ ಊರಲ್ಲೇನೋ ಒಂದು ಬಸ್ ಸ್ಟ್ಯಾಂಡು ಗತಿ ಇಲ್ಲ. ಅಯ್ಯೋ ಹುಂಕನವ, ಆ ಕಾಲದಿಂದನೂ ಹಿಂಗೆ ಯಾರು ಗೆದ್ರು ಯಾರು ಬಿಟ್ರು ಒಂದು ಬಸ್ ಸ್ಟ್ಯಾಂಡ್ ಕಟ್ಟಿಸ್ಕೊಂಡಿಲ್ಲ ನಮ್ಮ ಊರಿಗೆ. ಹಿಂಗೆ ಇಲ್ಲಿ ನಿಂತ್ಕೋಬೇಕು ಸುಮ್ಮನಿರತ್ತಾಗೆ, ಇವೆಲ್ಲ ಮಾಡ್ಸಕ್ಕಾಗಿಲ್ಲ ಯಾರುವೆ. ಸರಿ ಬಿಡು, ಬಸ್ ಸ್ಟ್ಯಾಂಡು ಇಲ್ವಲ್ಲ ಈ ಊರಲ್ಲಿ? ಬಸ್ ಬರೋ ಗಂಟೆ ಹಿಂಗೆ ನಿಂತ್ಕೊಳಕದ್ದ? ಏನು ಬಸ್ ಸ್ಟ್ಯಾಂಡ್ ಇಷ್ಟೊಂದು ಗಲೀಜಾಗ್ ಕೂತದೆ, ಯಾವ ಕಾಲದ ಕಾಣೆ ಇದು? ಅಯ್ಯೋ ನಾನು ಮದ್ವೆಗೆ ಬಂದಾಗಿಂದನೂ ಇದು ಹಿಂಗೆ ಅದೇ. ಅವತ್ತಿಂದ ಇವತ್ತು ಗಂಟ ಒಂದು ಬಸ್ ಸ್ಟ್ಯಾಂಡ್ ಕಟ್ಟಿಲ್ಲ ಕಂತಕೋ ಆಳು ಊರಲ್ಲಿ. ಅಯ್ಯೋ ಅದೆಂಗಾರು ಆಗ್ಲಿ ಏನು, ಪಾಪ ರಾತ್ರಿನೂ ಉಂಡಿಲ್ಲ ನೀನು ಬೇಜಾರು ಮಾಡ್ಕೊಂಡು ಒತ್ತರೇನೋ ಅಷ್ಟೊತ್ತಿಗೆ ಕಾಫಿ ಕುಡಿದಂಗೆ ಹೋಯ್ತದಿ. ಅಯ್ಯೋ ಅದಕ್ಕೆ ನಿನ್ ಸೊಸೆ ತಾವು ನೀರ್ನು ಕುಡಿಯಂಗಿದ್ದದ? ಅಯ್ಯಪ್ಪ, ಇಂಥ ಸೊಸೆ ಇಂಥ ಎಣ್ಣ ನಾನೆಲ್ಲೂ ಕಾಣೆ. ಅಯ್ಯೋ ಹಂಗೆ ಕಣವೋ ಹಂಗೆ, ಯಾಳ್ ಮನೆ ಎಣ್ಣ ತಂದ್ಬಿಟ್ಟು ಇದೇ ರೋಸು ಮದ್ವೆ ತೊಟ್ಟಿಂದ. ನಾನು ಅತ್ತೆಗೆ ಹೆಂಗೋ ಇರ್ಲಿ ಬಿಡು, ನಾನು ಒಬ್ಳೆ ಅಲ್ವಾ, ಇನ್ನು ಯಾರು ಏನಾಗ್ಬೇಕಿತ್ತು, ಹೆಂಗಾರು ಮಾಡ್ಕೊಂಡು ಅವರೇ ಚೆನ್ನಾಗಿರ್ಲಿ ಅನ್ಬಿಟ್ಟು ಎಲ್ಲಾನು ಸಹಿಸ್ಕೊ ಸಹಿಸ್ಕೊ ಹೋಯ್ತಾನೆ. ಯಾರು ಒಬ್ರು ಮನೆಗೆ ಬರಂಗಿಲ್ಲ ಹೋಗಂಗಿಲ್ಲ. ಅವ್ರ ಕಡೆಯವರಾದ್ರೆ ಬರ್ಬೋದು, ನನ್ನ ಕಡೆಯವರಾದ್ರೆ ಇವನ್ ಕಡೆಯವರಾದ್ರೆ ಯಾರು ಹೋಗಂಗಿಲ್ವಂತೆ ಅಂತವಳು ನೋಡು. ಅಯ್ಯೋ ಕರ್ಮ, ನಾನು ನೋಡೀನಿ ಇಷ್ಟೊಂದಿದಾಗಿ ಎಲ್ಲೂ ನೋಡಿಲ್ಲ ಕಣವ. ಅಯ್ಯಪ್ಪ, ಅವಳು ಉಣ್ಣಕ್ ತಿನ್ನಕ್ ಇಕ್ಕದ್ ಬೇಡ, ಎರಡು ಮಾತಾಡ್ಬಿಟ್ಟಿದ್ರೆ ಸೌದೋಯ್ತಿದ್ಲ. ಏನ್ ಬಂದಿರೋದವಳು ದೊಡ್ಡ ರೋಗ? ನೀವು ಇಷ್ಟು ದಿನ ಗಂಟ ಸುಮ್ ಬಿಟ್ಕೊ ಬಂದಿದ್ದೀರಲ್ಲ, ಅವಳು ಆಡ್ದಂಗೆ ಆಡ್ಲಿ, ಇಷ್ಟ ಬಂದಂಗೆ ಏನ್ ಸುಮ್ಮನಿದ್ದೀರಲ್ಲ. ಏನ್ ಮಾಡೋಣವ, ಮಗನೇ ಸರಿ ಇಲ್ಲ, ಅವನು ಅವಳ ಕಡಿಕೆಯ. ನಾನು ಏನಾರು ಹೇಳಿದ್ರೆ ಕೇಳಿದ್ರೆ ನನ್ನೇ ಮನೆ ಬಿಟ್ಟು ಹೋಗುವಂತಾರೆ. ಒಬ್ಳೆ ಹೋಗಿ ಎಲ್ಲಿ ಮಾಡ್ಕೊಂಡು ಏನಿರೋನವ? ವೈಕ್ಲಿದ್ದಾವೋ ಮಕ್ಳಿದಾವೋ ಗಂಡ ಇದ್ದಾನೋ ಯಾರೇ ಹೋಗಿರೋದ ಅನ್ನಕ್ಕೆ. ಅದಕ್ಕೆ ಹೆಂಗೋ ಕಾಲ ಕಳೀತಾನೆ ಅತ್ತಾಗೆ. ಪಾಪ ನಿಮ್ಮ ಮನೆಗೆ ಬಂದಾಗ ನೀನು ಅಷ್ಟು ಚೆನ್ನಾಗಿ ನೋಡ್ಕೊಂಡೆ ಒಂದು ತಿಂಗಳು ಒಂದೂವರೆ ತಿಂಗಳಿಂದ. ನಮ್ಮ ಮನೆಗೆ ಬಂದು ಒಂದು ತೊಟ್ಟು ನೀರು ಕುಡಿದಂಗೆ ಹೋಯ್ತದೆ. ಬೇಜಾರಾಯ್ತದ ಕಣವ. ಅಯ್ಯೋ ಅದಕ್ಕೆ ಬೇಜಾರು ಮಾಡ್ಕೊಂಡು ಏನು ಪ್ರಯೋಜನ? ನೀವು ನನ್ನ ವಿಷಯಕ್ಕೆ ನೀವು ತಲೆ ಕೆಡಿಸ್ಕೋಬೇಡಿ, ನನ್ಗೇನು ಬೇಜಾರಿಲ್ಲ. ಆದ್ರೆ ಸೊಸೆ ಮಾತ್ರ ಸರಿ ಇಲ್ಲ ಕಣದ್ಕೆ. ಹಂಗಾಗ್ಬಿಟ್ರೆ ಹೆಂಗೆ ಒಬ್ರು ಹೋಗಂಗಿಲ್ಲ ಬರಂಗಿಲ್ಲ. ಏನ್ ಸತಂಬತ್ ಕಾಲ ಬಂದಿರ್ತಿದ್ರ ಅಂಟ್ರುಗಟ್ ಬಿಟ್ಟಾಕಿ ಆಯ್ತು, ನಿಮ್ಮನ್ನಾರು ಚೆನ್ನಾಗಿ ನೋಡ್ಕೋಬೇಕು ತಾನೆ. ಅಯ್ಯೋ ನಂದು ಏನವ ಚಂದ, ಏನ್ ನೋಡ್ಕೋಬೇಕು? ಹಂಗೋ ಸದ್ಯ ನನ್ನ ಪುಣ್ಯಕ್ಕೆ ಯಾವ ಹೆಣ್ಮಕ್ಳು ಇಲ್ಲ ಯಾರು ಇಲ್ಲ. ಇದ್ದಿದ್ರೆ ಇವಂತವು ಮುಸುಡಿ ತಕ್ ಬರಂಗಿದ್ದದ. ಯಾವ ಗಳಿಗೆಲ್ ಕಟ್ಕೊ ಬಂದೋ ಕಾಣೆ. ಅಂತ ರಾಕ್ಷಸಿಯ ರಾಕ್ಷಸಿ ಏನು ರಾಕ್ಷಸಿನಿಯ. ನೀವಿರೋ ಗಂಟಾರು ಚೆನ್ನಾಗಿರ್ಬೇಕು ತಾನೆ. ಅಯ್ಯೋ ಹೆಂಗೋ ಮಾಡ್ಕೋಗಿ ಬಿಡತ್ತಾಗೆ. ಹಂಗೋ ಅನ್ನೋದಲ್ಲ, ಯಾಕೆ ಮನೆ ಯಜಮಾನಿ ನೀವು, ಮನೆ ಯಾರ ಹೆಸರಲ್ಲಿದ್ದದು? ನನ್ನ ಹೆಸರಲ್ಲೇ ಇರೋದು. ಅಯ್ಯೋ ಅದಕ್ಕೆ ನೀವು ನಾನು ಹಿಂಗೆ ಅಂತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಮತ್ತೆ ಸೊಸೆ ಮಧ್ಯದಲ್ಲಿ ತಂದಾಗ್ತಾಳೆಲ್ಲ ಅಂತ ಅವಳಿಗೆ ನೀವು ಸರಿಯಾಗಿ ಬುದ್ಧಿ ಕಲಿಸ್ಬೇಕನ್ನೋದಕ್ಕೆ. ಅವಳಿಗೆ ಜಂಬ ಮಾತ್ರ ಅಷ್ಟಿಷ್ಟಿಲ್ಲ, ಅವಳ ಕೊಬ್ಬೆಲ್ಲ ಕರಗಿಸ್ಬೇಕು ನೀವು. ನೀವು ಹಿಂಗೆ ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂದ್ರೆ ಇನ್ನೂ ಹೆಚ್ಕೋತಾರೆ, ಬಿಡಬೇಡಿ. ಒಯ್ರಿ ಚೆನ್ನಾಗೆ, ಅವಳನ್ನ ಸರಿಯಾಗಿ ಅದಾಕ್ಬೇಕು ನೀವು. ನಿಮ್ಮನ್ನ ಯಾಕೆ ಮನೆ ಬಿಟ್ಟು ಹೋಗು ಅಂದರು? ನಿಮ್ದು ತಾನೇ ಮನೆ. ಅವ್ರಿಬ್ಬರನ್ನು ಮನೆಯಿಂದ ಹಚ್ಕೆ ಹಾಕಿ ನೀವೇ ಸುಮ್ಮನಿರ್ಬೇಡಿ ನೀವು. ಅವಳು ಹಿಂಗಾಗ್ಬಿಟ್ರೆ ಹೆಂಗೆ ಮನೇಲಿ ಹೆಂಗ್ಸು? ಅಯ್ಯಪ್ಪ, ಅಯ್ಯೋ ನಾನು ಹೆಂಗಾರು ಮಾಡ್ಕೊಳ್ಳಿ ಅನ್ಬಿಟ್ಟು ಸುಮ್ಮನೆ ಆಗಿವ್ನಿ. ಯಾಕೆ ಸುಮ್ಮನೆ ಅದಿರಿ? ಹೋಗ್ಲಿ, ನಿಮ್ಮನ್ನಾರು ಚೆನ್ನಾಗಿ ನೋಡ್ಕೊಂಡಾರ? ಏನ್ ಚೆನ್ನಾಗಿ ನೋಡ್ಕೊಂಡಳವ? ಕೊಡೋದು ಎರಡು ಊಟ, ಅದ್ರಲ್ಲೂ ತಂಗ್ಳ ಪಂಗ್ಳ ಮಿಕ್ಕಿದ್ರೆ ಕೊಡ್ತಾಳೆ, ಬಾಯಿಗೆ ಬಂದಂಗೆ ಬೈತಾಳೆ. ಏ ಅದಕ್ಕೆ ಹೇಳ್ತಾ ಇರೋದು ನೀವು ಅವಳಿಗೆ ಹೆದರ್ಕೋಬೇಡಿ. ಆಗ ಮಾಸಸೆ ಅನ್ಕೊಂಡು ಹೊಟ್ಟೆ ಹೊರ್ಕೊಂಡು ಸುಮ್ಮನಿರ್ಬೇಡಿ. ಅವಳು ಇಷ್ಟು ಮಟ್ಟಿಗಿದ್ಮೇಲೆ ನೀವ್ ಯಾಕೆ ಸುಮ್ಮನಿದ್ದೀರಿ? ಏನ್ ಒಳ್ಳೆ ಎಣ್ಣ ಬಿಡು, ಹೋಗ್ಲಿ ಹೆಂಗೋ ಚೆನ್ನಾಗಿರ್ಲಿ ಅನ್ನಕ್ಕೆ ಅಷ್ಟು ಜಂಬ ತೋರ್ತಾಳೆ. ನನಗೆ ಉಸ್ಸಿ ಕಾಣತಿತ್ತಿಲ್ಲ, ನಾನು ಯಾಕೆ ಮಾತಾಡ್ಬೇಕು ಅಂದ್ಬಿಟ್ಟು ಸುಮ್ಮನೆ ಆಗಿವ್ನಿ. ಉತ್ತಿ ಕೆಪ್ ಕೆಪ್ಪಲಾಗೆ ಬಾರ್ಸ್ಬಿಡೋಣ ಅನ್ಸ್ಬಿಟ್ಟಿತ್ತು. ನನಗೂ ಅಷ್ಟು ಉಸ್ಸಿ ಕೋಪತ್ತಕ್ಕಿಲ್ಲ, ಬರ್ಲ ತಗೋ ಹೊಡೆದ್ಬಿಡೋಣ ಅನ್ಸ್ಬಿಡ್ತದೆ. ಆದ್ರೆ ಇವನ್ ಮಕ ನೋಡ್ಕೊ ಸುಮ್ಮನಾಗಿನ ಅಷ್ಟೇ. ಇವನು ಗುಲಾಮ್ ನನ್ನ ಮಗ, ಇವನು ಹಂಗೆಯ. ಅವಳಿಗೆ ಅಲ್ವವ ಸಪೋರ್ಟ್ ಮಾಡೋದು ಇವನು. ನೀ ಏನ್ ಮಾತಾಡಿ ಅಂತ ಸುಮ್ಮನೆ ಆಗಿವ್ನಿ. ಅವನಿಗೆ ಇವನು ಅನ್ಬೇಡ ನೀನು. ಅವಳ ಜೊತೆ ಅವನು ಉಗ್ದೋಡ್ಸು ಮನೆಯಿಂದ ಆಚೆಗೆ. ಇರ್ಲ ನೀವೇ ನಾನೆಲ್ಗೋಗನೆ ಇರಂಗಿದ್ರೆ ಮರ್ಯಾದೆ ಹೆಂಗಿರಿ, ಇಲ್ಲ ಮನೆಯಿಂದ ಆಚೆ ಕಡೀರಿ ಅನ್ನು. ಹಂಗೆ ಮಾಡ್ಬೇಕು ಇವ್ರಿಗೆ. ಜಾಸ್ತಿ ಆಡ್ತಾ ಕೂತಾರೆ ನೋಡು, ನೀನ್ ಬಂದಿದ್ದಕ್ಕೆ ಹೆಂಗೆಲ್ಲ ಆಡ್ಬಿಟ್ರು. ಇಲ್ಲ ಹಂಗೆ ಮಾಡ್ಬೇಕು ನೀವು. ಅದು ನನ್ನ ಮಡಿಕೊಂಡಿರೋದು ಮನೆ ಕೆಲಸ ಮಾಡಕ್ಕೆ. ಆಡು ದನ ಕುರಿ ಅಂತ ಎಲ್ಲ ಮೇಯಿಸ್ಕೊಂಡು ಮನೇಲೂ ಬಟ್ಟೆ ನಾನೇ ಒಗಿಬೇಕು. ಒಂದಿನ ಒಂದಿನ ಬಟ್ಟೆ ಒಗ್ದಿಲ್ಲ ಅವಳು. ಬಟ್ಟೆ ಒಗಿಬೇಕು, ಬೆಳಗ್ಬೇಕು, ಅಡುಗೆ ಮಾಡ್ತಾನ ಅವನು ಗುಲಾಮ್ ನನ್ನ ಮಗ. ವಾರದಲ್ಲಿ 3 ದಿನಾನು ಮಾಡಕ್ಕಿಲ್ಲ ಅವಳು. ಎಲ್ಲನೂ ಇವನೇ ಮಾಡೋದೇ. ಅದೆಂತದೋ ಕಿತ್ತೋದ್ ಬೇಬಿ ಬೇಬಿ ಅನ್ಕೊಂಡು ನನಗಂತೂ ಉಸ್ಸಿ ಕೋಪ ತಕ್ಕಿಲ್ಲ. ಅದಕ್ಕೆ ಹೇಳ್ತಿರೋದು ನಿಮಗೆ, ಭಾರಿ ಜಂಬ ಅದೇ, ಭಾರಿ ದುರಂಕಾರ ಅದೇ ಮಾತ್ರ. ಮನ್ಸನ್ಗೆ ಅಷ್ಟೊಂದು ದುರಂಕಾರ ಇರಬಾರ್ದು. ಏನು ಹೆಂಗ್ ಸ್ಕೂಲ್ ಅವಳು ದುಂಡಗ್ ಬೆಂಕಿ ಹಾಕ. ನಾನೇನಾರು ಇರ್ಬೇಕಿತ್ತು, ನನಗಾಗ ಸಿಕ್ಬಿಟ್ಟಿದ್ರೆ ಮಾತ್ರ ಕಾಲ್ ಮುರಿದ್ ಮೂಲೆಯಲ್ಲಿ ಕೂರ್ಸುವೆ. ನೀವು ಹೆದರ್ಕೋಬೇಡಿ, ಅದಕ್ಕೆ ಹಂಗ ಮಾಡ್ಕೊಳ್ಳಿ ಬಿಡು ಅಂತ ಸುಮ್ಮನೆ ಆಗ್ಬೇಡಿ. ಬೈರಿ ಇಬ್ರಿಗೂ, ಅವನಿಗೂ ಬಿಡ್ಬೇಡಿ ಅವಳಿಗೂ ಬಿಡ್ಬೇಡಿ. ಯಾಕೆ ಮನೇಲಿ ಹಿರಿಯವ್ರು ಇದ್ಕೊಂಡು ಅವಳು ಅಷ್ಟಕ್ಕೆಲ್ಲ ಬಿಟ್ಕೊಂಡಿದ್ದೀರಿ? ನಾನಿರೋ ಗಂಟ ನಾನೇ ಇಲ್ದಂಗೆ ನಡಿಬೇಕು. ಸತ್ಮೇಲೆ ನೀವೇನಾರು ಮಾಡ್ಕೊಳ್ಳ್ರಿ. ಈಗ ಮರ್ಯಾದೆನಲ್ಲಿ ಸಂಸಾರ ಮಾಡ್ಕೋಣೆ ಅಂತ ಒಡವಿ ಬರ್ಲಲ್ಲ ಅವಳಿಗೆ. ಅತ್ತೆಲ್ಲ ಹುಡುಗಿ ಮಾಡ್ತೀನಿ ಮಾಡ್ತೀನಿ, ಸುಮ್ಮನಿರು ಹಂಗೆ. ಬೇಡಿ, ಸರಿಯಾಗಿ ಬುದ್ಧಿ ಕಲ್ಸಿ ಅವಳಿಗೆ. ನಿಮ್ಮನ್ನ ನೋಡಿದ್ರೆ ಎದುರ್ಕೋಬೇಕು, ಹಂಗ್ ಮಾಡಿ ಅವಳಿಗೆ. ಹಂಗೆಲ್ಲ ಹೇಳ್ಕೊಡ್ತಾನೆ ಅಂತ ತಪ್ಪು ತಿಳ್ಕೊಬೇಡಿ. ಏನ್ ನಿಮ್ಗೂ ಆಲೆ ಬಾರಿ ವಯಸ್ಸಾಗ್ಬಿಟ್ಟಿದೆ. ನೀವು ಇರಗಂಟಾರು ನೆಮ್ಮದಿ ಬೇಡವಾ? ಇರಗಂಟಾರು ನಿಮ್ಮ ಕೈಲಿ ಹಿಡ್ಕೊಳ್ಳಿ ಎಲ್ಲನೂ. ನಿಮ್ಮನ್ನು ಬೀದಿಗೆ ತಂದ್ಬಿಡ್ತಾಳೆ ಇಲ್ಲಾಂದ್ರೆ ಅವಳು. ಇಷ್ಟು ದಿನ ಹೆಂಗೋ ಆಡುಕುರಿ ದನಾವೆ ಅಂತ ಮಡಿಕೊಂಡಿದ್ಲು, ಇನ್ಮೇಲೆ ನಿಮ್ಮನ್ನು ಓಡಿಸ್ತಾಳೆ. ಅವಳು ಓಡ್ಸಕ್ಕೂ ಮುಂಚೆ ನೀವೇ ಓಡಿಸಿ ಅವಳನ್ನ, ಇಬ್ಬರನ್ನೂ ಓಡಿಸಿ ಮನೆಯಿಂದ ಆಚೆಗೆ. ನನ್ನ ಮನೆ ಕಂತೆ ಕಡಿರಲ್ಲ ಅಂತ ಹಂಗೆ ಮಾಡ್ಬೇಕು ಅವಳಿಗೆ. ಹಂಗೆ ಮಾಡಿ ನೀವು ಹೆದರ್ಕೋಬೇಡಿ. ತಂಗ್ಳನ್ನ ಇಕ್ಕಿದ್ರೆ ತಂಗ್ಳನ್ನ ಇಕ್ಬೇಡ ಅಂತನ್ನಿ. ಆಯ್ಕಿಲ್ಲ ಕಣಪ್ಪ, ಬಿಸಿನೇ ಬೇಕು. ಯಾಕೆ ಏನು ಮಡಗಿಲ್ವ ನೀವು? ಹೆದರ್ಕೋಬೇಡಿ, ಮನೆನೂ ನಿಮ್ಮ ಹೆಸರಲ್ಲೇ ಅದೇ. ನಾನಿರೋ ಗಂಟ ನಾನು ಹೇಳ್ದಂಗೆ ಆಗ್ಬೇಕು ಅಂತನ್ನಿ. ಅದಿನ ಮನೆ ಭಂಗ ಮಾಡ್ಕೋಗು ಅನ್ನು. ಮಾಡ್ತೀನಿ ಮಾಡ್ತೀನಿ, ಸುಮ್ಮನಿರು ಹಂಗೆ. ಇಷ್ಟೆಲ್ಲ ಮಾಡಿದ್ಮೇಲೆ ಅವಳು ಮನೆಗೆ ಬಂದವ್ರ ಜೊತೆ ಅವಳನ್ನ ಅದ ಮಾಡ್ತೀನಿ ಸುಮ್ಮನಿರೀಗ. ನಾನೇನೋ ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂದ್ರೆ ಮಾಡ್ತೀನಿ ಸುಮ್ಮನಿರು ಅವಳಿಗೆ. ಆಚಾರ ಬಿಡಿಸ್ತೀನಿ. ನಾನು ಸುಮ್ಮನೆ ಆಯ್ತಿದ್ನಲ್ಲ, ಅದಕ್ಕೆ ನಮ್ಮ ಅತ್ತಿಗೆ ಏನು ಗೊತ್ತಾಯ್ಕಿಲ್ಲ, ಪೆದ್ದಿ ಹೇಳ್ದಂಗೆ ಕೇಳ್ತೀನಿ ಅನ್ಕೊಬಿಟ್ಟವಳೆ. ಮಾಡ್ತೀನಿ ಸುಮ್ಮನಿರು, ಗಾಳಿ ಬಿಡಿಸ್ತೀನಿ ಅವಳಿಗೆ. ಹ್ಞೂ, ನಿಮ್ಮ ಕಂಡ್ರೆ ಎದ್ರಕೋಬೇಕು ಅವಳು, ಹಂಗೆ ಮಾಡಿ. ಹ್ಞೂ, ಬಸ್ ಬರ್ತದಲ್ಲವ? ಹ್ಞೂ, ಬತ್ತಾ? ಸರಿ, ಅದಕ್ಕೆ ಬರ್ತೀನಿ, ಫೋನ್ ಮಾಡ್ತೀನಿ ಬಿಡಿ. ಹ್ಞೂ ಸರಿ ಅಯ್ಯವ, ಆಯಿತು ಜೋಪಾನ. ಫೋನ್ ಮಾಡವ? ಹಾಂ ಹಾಂ, ಮಾಡ್ತೀನಿ, ಹೋಗಿ ಜೋಪಾನಾಗಿ. ಹ್ಞೂ. ಅಯ್ಯೋ ಪಾಪಚ್ಚೆ, ಒಂದು ತೊಟ್ಟು ನೀರು ಕುಡಿದಂಗೂ ಹೋಯ್ತಾಳೆಲ್ಲ ರಾತ್ರಿ ಬಂದು. ಎಂತ ರಾಕ್ಷಸಿದ್ದಾಳಪ್ಪ ಮನೇಲಿ. ಮಾಡ್ತೀನಿ ಪಾರ್ವತಿ ಹೇಳ್ದಂಗೆ. ಇವಳಿಗೆ ನಾನೇ ಕೆದರ್ಕೋಬೇಕು, ಇವಳಿಗೆ ಕರುಣೆ ಇಲ್ಲ ಅಂದಮೇಲೆ ಇಬ್ರನ್ನೂ ಆಚ್ಕಾಕ್ತೀನಿ ತಡಿ. ಮನೆಗೆ ಯಾರು ಬರಂಗಿಲ್ಲ ಹೋಗಂಗಿಲ್ಲ, ಇಲ್ಲ ಹೊಡಿತಾವು. ಇನ್ಮೇಲೆ ಅದೇ ಅವಳಿಗೆ ಮಾಡ್ತೀನಿ ತಡಿ. ಈಗ ಕಂಡ್ರೆ ಗಡಗಡ ನಡಗ್ಬೇಕು, ಹಂಗೆ ಮಾಡ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.